ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಾಗವತ ಬಂಧುಗಳಿಗೆ ನಮಸ್ಕಾರಗಳು. ಯೋಗವಿದ್ಯೆ ಬಹಳ ಅಪಾರವಾದದ್ದು. ಅದರ ಕೆಲವು ಅಂಶಗಳನ್ನು ನಾವು ಗಮನಿಸಿದ್ವಿ. 8 ಅಂಗಗಳು ಯೋಗವಿದ್ಯೆಗೆ. ಒಂದೊಂದರ ಬಗ್ಗೆನೂ ಒಂದಿಷ್ಟಿಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದಾಗಿದೆ. ಈಗ ಒಂದು ಒಟ್ಟಾರೆ ಅವಲೋಕನವನ್ನು ಮಾಡಿ ಈ ಪ್ರವಚನ ಮಾಲೆಯನ್ನು ಉಪಸಂಹಾರ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ಲೋಕದಲ್ಲಿ ಇರುವಂತಹ ಒಂದು ಇಂಪ್ರೆಷನ್ನು, ಒಂದು ಅಭಿಪ್ರಾಯ ಅಂದರೆ ಯೋಗ ಅಂದ ತಕ್ಷಣವೇ ಮೈನ ಹೆಂಗೆಂಗೋ ಬಗ್ಗಿಸ್ತಾ ಇರುವಂತಹದ್ದು ಅನ್ನೋ ಥರದ್ದು. ಇದು ಒಂದು. ಎರಡನೇದು, ಹೆಚ್ಚಾಗಿ ವಿದೇಶಗಳಲ್ಲಿ ಅಲ್ಲಿ ತಾನೇ ಹೆಚ್ಚು ಪ್ರಚಾರ ಇರೋದು ಯೋಗ ಅನ್ನುವಂಥದ್ದು. ಅದನ್ನು ನೋಡಿದ್ರೆ it's A big business. ಬರೀ ಬಿಗ್ ಅಂದರೆ ಅದರ ಇಂಪ್ರೆಷನ್ ಬರಲ್ಲ. ಮಲ್ಟಿ ಮಿಲಿಯನ್ ಡಾಲರ್ ಬಿಸ್ನೆಸ್ ಅನ್ನೋದು ಕೂಡ ನಿಜವಲ್ಲ. It's a multi billion dollar business ಆಗಿರುವಂಥದ್ದು. ಅಂದರೆ ಇದು ಇಷ್ಟು ಪ್ರಭಾವ ಬೀರುವಂಥದ್ದು ಅನ್ನೋದಾದರೆ ಇದರ ಒಂದು ಸಾಮರ್ಥ್ಯ ಎಷ್ಟು ಅದ್ಭುತವಾಗಿರಬೇಕು ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ಇದು ಯಾವುದೋ ದೊಡ್ಡ ದೊಡ್ಡ ರಿಸರ್ಚ್ ಲ್ಯಾಬ್ಗಳಲ್ಲಿ ಕಂಡುಹಿಡಿದಿರುವಂಥ ರಿಸರ್ಚ್ನಿಂದ ಹೊಮ್ಮಿದಂತಹ ವಿದ್ಯೆಯಲ್ಲ. ನಮ್ಮ ಋಷಿಗಳು ತಮ್ಮ ಏಕಾಂತದಲ್ಲಿ ತಪೋಧ್ಯಾನಗಳಲ್ಲಿ ನಿರತರಾಗಿ ಎಲ್ಲೋ ವನ ತಪೋವನಗಳಲ್ಲಿ ಕುಳಿತು ಮಾಡಿದಂತಹ ತಪಸ್ಸಿನ ಫಲವಾಗಿ ಬಂದಿರುವಂತಹ ವಿದ್ಯೆ ಮತ್ತು ಇತ್ತೀಚಿನವರೆಗೂ ಅದನ್ನು ಪೂರ್ಣವಾಗಿ ಫ್ರೀಯಾಗಿ ಕೊಡ್ತಾ ಇರುವಂತಹ, ಕೊಟ್ಟುಕೊಂಡು ಬಂದಿರುವಂತಹ ವಿದ್ಯೆ. ಗೀತೆಯಲ್ಲಿ ಕೂಡ ಇದರ ಪ್ರಾಚೀನತೆಯನ್ನು ಕುರಿತು ಹೇಳಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅದಂತೂ ಇನ್ನು ಹಿಂದಿನ ಮನ್ವಂತರಗಳಿಗೆ ಹೊರಟೋಗ್ಬಿಡುತ್ತೋ ಏನೋ ಹಾಗೆ ಅಲ್ಲಿ ಕೃಷ್ಣ ಹೇಳ್ತಾನೆ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಂ ಅವ್ಯಯಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್ ಏವಂ ಪರಂಪರಾ ಪ್ರಾಪ್ತಂ ಅಂತೆಲ್ಲ ಹೇಳಿಬಿಟ್ಟು, ಹೀಗೆ ಪರಂಪರೆ ಇದು ಬಂದಿರೋವಂಥದ್ದು ಅಂತ ಹೇಳಿಬಿಟ್ಟು ಸ ಕಾಲೇನೇಹ ಮಹತ ಯೋಗೋ ನಷ್ಟಃ ಪರಂತಪ ಅಂತ ಹೇಳಿ ಮಹಾಕಾಲದಲ್ಲಿ ಮಧ್ಯದಲ್ಲಿ ಈ ಯೋಗ ಅನ್ನೋದು ಅದು ಕಳೆದು ಹೋಗಿದೆ, ಅದು ನಷ್ಟವಾಗಿದೆ, ನಾಶವಾಗಿದೆ ಅಂತಂದರೆ ಸಂಸ್ಕೃತದಲ್ಲಿ ಅದರ್ಶನವನ್ನು ಹೊಂದಿದೆ, ಮರೆಯಾಗಿದೆ ಅನ್ನೋ ಅರ್ಥ. ಅದೇನು ಧ್ವಂಸವಾಗುವಂಥದ್ದಲ್ಲ, ಅದು ಸೃಷ್ಟಿಯಲ್ಲಿರುವಂತಹ ಸಹಜವಾದ ವಿದ್ಯೆ. ಜೀವಿಗಳು ಇರುವೆಡೆಯಲ್ಲೆಲ್ಲ ಯೋಗ ವಿದ್ಯೆಗೆ ಆಸ್ಪದವಿದೆ. ಅದರಲ್ಲೂ ಮನುಷ್ಯರಿಗೆ ಇದು ಅತ್ಯಂತ ಸಹಜವಾಗಿ ದೊರಕಬೇಕಾದಂತಹ ವಿದ್ಯೆ. ಮನುಷ್ಯನ ಮನುಷ್ಯತ್ವವಿರುವುದೇ ಅವನ ಮನಜ್ಞಾನೇ ಅಂತ ಹೇಳುವಂತೆ ಅವನು ಪಡೆಯುವಂತಹ ಜ್ಞಾನಕ್ಕೆ, ಜ್ಞಾನಗಳಲ್ಲಿ ಶ್ರೇಷ್ಠವಾದಂತಹ ಆತ್ಮಜ್ಞಾನಕ್ಕೆ ಆಸ್ಪದ ಮಾಡಿಕೊಡುವಂತಹ ವಿದ್ಯೆ ಎಂದರೆ ಇದೊಂದೇ. ಇನ್ನೂ ಅನೇಕ ವಿದ್ಯೆಗಳೆಲ್ಲನೂ ಕೂಡ 64 ವಿದ್ಯೆಗಳು ಅಂತ ಹೇಳಿ ಎಲ್ಲವೂ ಮೋಕ್ಷಕ್ಕೆ ಮಾರ್ಗವಾಗುತ್ತವೆ ಅಂತ ಹೇಳಿದ್ರೂ ಕೂಡ ಎಲ್ಲವೂ ಯೋಗ ಮಾರ್ಗಕ್ಕೆ ಬಂದು ಒಂದಲ್ಲ ಒಂದು ಘಟ್ಟದಲ್ಲಿ ಬಂದು ಸೇರುವಂಥದ್ದು. ಉದಾಹರಣೆಗೆ ಸಂಗೀತ ವಿದ್ಯೆ ಅನ್ನೋದಿದೆ, ಅದು ನಾದ ವಿದ್ಯೆಯಾಗಿ ನಾದ ಅನ್ನೋದು ಯೋಗ ವಿದ್ಯೆಯ ಅಂತರ್ನಾದ ಅನ್ನೋದು ಏನಿದೆಯೋ ಅಲ್ಲಿಗೆ ಬಂದು ಅದು ಸೇರಿಕೊಂಡು ಮುಂದಕ್ಕೆ ಯೋಗವಿದ್ಯೆಯೇ ಆಗಿ ಜೀವನದ ಪರಮ ಲಕ್ಷ್ಯವನ್ನು ಅದು ಮುಟ್ಟಿಸುವಂತಹದ್ದು. ಹೀಗಾಗಿ ಸಮಸ್ತ ವಿದ್ಯೆಗಳು ಕೂಡ ಯೋಗವಿದ್ಯೆಯ ಅಂಗಗಳಾಗಿಯೇ ಸೇರಿಕೊಂಡು ಯೋಗವಿದ್ಯೆಯಲ್ಲಿಯೇ ಕೊನೆಗೆ ಲೀನವಾಗಿ ಕೊನೆಗೆ ಯೋಗದಿಂದ ಲಭ್ಯವಾದ ಪರಮ ಪ್ರಯೋಜನವನ್ನೇ ದೊರಕಿಸಿಕೊಡುವಂಥದ್ದಾಗಿರುತ್ತವೆ. ಹೀಗೆ ಯೋಗವಿದ್ಯೆ ಅನ್ನುವಂಥದ್ದು ಬಹಳ ಸಾರಭೂತವಾದದ್ದು. ಮತ್ತು ಶ್ರೀರಂಗ ಮಹಾಗುರುಗಳು ತೋರಿಸಿಕೊಟ್ಟಂತೆ ಪ್ರಪಂಚದಲ್ಲಿ ಇನ್ನು ಯಾವ ಸಂಸ್ಕೃತಿಯಲ್ಲಿ ಯೋಗದ ಅಂಶ ಚೂರುಪಾರು ಬಂದಿದೆಯೋ ಇಲ್ಲವೋ ಅದು ಬೇರೆ ವಿಷಯ. ಆದರೆ ಭಾರತೀಯ ಸಂಸ್ಕೃತಿಯ, ಋಷಿ ಸಂಸ್ಕೃತಿಯ ಒಂದೊಂದು ಹೆಜ್ಜೆಯೂ ಕೂಡ ಈ ಯೋಗ ವಿದ್ಯೆಯಿಂದಲೇ ಪುಷ್ಟವಾಗಿರುವಂಥದ್ದು. ಅದರಲ್ಲಿ ನಮ್ಮ ವೇಷಭೂಷಣಗಳನ್ನು ಒಳಗೊಂಡಂತೆ, ನಮ್ಮ ಆಚಾರ ಸಂಪ್ರದಾಯಗಳು ಸೇರಿದಂತೆ ಎಲ್ಲವೂ ಕೂಡ ಯೋಗವಿದ್ಯೆಯಿಂದ ಓತಪ್ರೋತವಾಗಿವೆ ಅನ್ನುವಂತಹ ವಿಷಯವನ್ನು ಶ್ರೀರಂಗ ಮಹಾಗುರುಗಳು ತೋರಿಸಿಕೊಟ್ಟಿದ್ದಾರೆ. ಮತ್ತು ಅವರಷ್ಟು ಚೆನ್ನಾಗಿ ಇದನ್ನು ವಿಶ್ವದ ಇತಿಹಾಸದಲ್ಲೇ ಯಾರೂ ತೋರಿಸಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಆಶ್ಚರ್ಯದ ಮಾತಾಗ್ಬೋದು, ಸತ್ಯದಿಂದ ತುಂಬ ದೂರದ ಮಾತಾಗಲಾರದು. ಅಂತೂ ಹಾಗೆ ಯೋಗವಿದ್ಯೆಯೇ ಮೈತಾಳಿ ಬಂದಂತೆ ಇದ್ದಂತಹ ಶ್ರೀರಂಗ ಮಹಾಗುರುಗಳು ತೋರಿಸಿಕೊಟ್ಟ ಕೆಲವು ಹಿನ್ನೆಲೆಯ ಅಂಶಗಳನ್ನು ಬಳಸಿಕೊಂಡು ಯೋಗದ ಹಲವು ವಿಷಯಗಳನ್ನು ಇಲ್ಲಿ ನಾವು ಅವಲೋಕನ ಮಾಡಿದ್ದಾಗಿದೆ.
ಈಗ ಒಂದು ಒಟ್ಟಾರೆ ಚಿತ್ರ ನಮಗೆ ಬರಬೇಕು. ಇದರಲ್ಲಿ ಎಲ್ರಿಗೂ ಕೂಡ ಕಾಣಿಸುವಂಥದ್ದು ಆರಂಭದಲ್ಲಿ ಹೇಳಿದಂತೆ ಏನೋ ಎಕ್ಸರ್ಸೈಸ್ ಅಂತ ಮಾಡ್ತಾರಲ್ಲ ಆ ಥರದ್ದು ಅನ್ನುವಂಥದ್ದು. ಶ್ರೀರಂಗ ಮಹಾಗುರುಗಳು ವ್ಯಾಯಾಮಕ್ಕೂ ಆಸನಕ್ಕೂ ಇರುವಂತಹ ಭೇದವನ್ನು ತೋರಿಸಿಕೊಟ್ಟಿದ್ದರು, ಅದನ್ನು ಹಿಂದೆಯೇ ಹೇಳಿದ್ದಾಗಿದೆ. ಹಾಗೆ ಇದು ಬರೀ ಕೈ ಕಾಲು ಆಡಿಸೋದು ಅನ್ನೋದು ಅಷ್ಟೇ ಅಲ್ಲ, ಅದಕ್ಕಿಂತಲೂ ಅದು ಆರಂಭದ ಹೆಜ್ಜೆ ಅಷ್ಟೇ. ಅದು ಬಹಳ ಆಳವಾಗಿ ಹೋಗುವಂತಹ ವಿದ್ಯೆ ಇದು. ಆಸನ ಅನ್ನೋದು ಕೂಡ ಮೂರನೆಯ ಅಂಗ, ಅದು ಮೊದಲನೆಯ ಅಂಗ ಅಲ್ಲ. ಬಹಳ ಜನಕ್ಕೆ ಅದರ ಹಿಂದೆ ಇನ್ನೂ ಎರಡು ಅಂಗಗಳಿದೆ, ಯಮ ಮತ್ತು ನಿಯಮ ಅನ್ನುವಂತಹ ಎರಡು ಅಂಗಗಳಿದೆ ಅನ್ನೋ ವಿಷಯವೇ ಬಹಳ ಜನಕ್ಕೆ ಗೊತ್ತಿಲ್ಲ. ಆದ್ದರಿಂದ ಯಮ ನಿಯಮ ಅನ್ನೋ ಎರಡು ಅಂಗಗಳು ಅದರ ಹಿಂದೆ ಇರುವಂತಹದ್ದು. ಅದರಲ್ಲಿ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅನ್ನುವಂಥದ್ದು ಯಮದಲ್ಲೂ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅನ್ನುವಂಥದ್ದು ನಿಯಮದಲ್ಲೂ ಬರುವಂತಹದ್ದು. ಅಲ್ಲಿಯೇ ಆ ನಿಯಮಗಳಲ್ಲಿಯೇ ಬರುವಂತಹ ಕೊನೆಯ ಅಂಗ ಯಾವುದುಂಟೋ ಈಶ್ವರ ಪ್ರಣಿಧಾನ ಅನ್ನುವಂಥದ್ದು, ಅದರಲ್ಲಿ ಈಶ್ವರನಿಗೆ ಸಮಸ್ತ ಕರ್ಮಗಳನ್ನು ಸಮರ್ಪಣೆ ಮಾಡುವಂತಹ ಅಂಶ ಅಲ್ಲೇ ಬಂದಾಗಿದೆ. ಆ ಪ್ರವೃತ್ತಿಯಿಂದಲೇ ಹೊರಟ ಪಕ್ಷದಲ್ಲಿ ಜೀವನದ ಗುರಿಯನ್ನು ಅಷ್ಟರಿಂದಲೇ ತಲುಪಬಹುದು. ಆದರೆ ಅದೂ ಕೂಡ ಬಹಳ ದೀರ್ಘವಾದ ಮಾರ್ಗವೇ. ಯಾಕೆ ಅಂತಂದರೆ ಅದರಿಂದಲೂ ಕೊನೆಗೆ ಮುಟ್ಟಬೇಕಾದ ಸ್ಥಿತಿ ಏನುಂಟೋ ಅದಕ್ಕೂ ಯೋಗವಿದ್ಯೆಯ ಮಾರ್ಗದಲ್ಲಿಯೇ ಅದು ಹಾದು ಹೋಗಬೇಕಾಗುತ್ತದೆ. ಹಾಗೆಯೇ ಭಗವಂತನಲ್ಲಿ ಭಕ್ತಿ ಮಾರ್ಗವೇ ಬಹಳ ಶ್ರೇಷ್ಠ, ಬಹಳ ಸುಲಭ, ಸರ್ವ ಪ್ರಚುರ ಅಂತ ಎಲ್ಲ ಹೇಳೋದುಂಟು. ಅದನ್ನು ಮಾಡಿದಾಗಲೂ ಕೂಡ ಉದಾಹರಣೆಗೆ ನಾರದ ಭಕ್ತಿ ಸೂತ್ರದಲ್ಲಿ ನಾವು ತೆಗೆದು ನೋಡಿದ ಪಕ್ಷದಲ್ಲಿ ಅದರಲ್ಲೂ ಉನ್ನತವಾದ ಸ್ಥಿತಿಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಯೋಗ ಮಾರ್ಗದ ಉನ್ನತವಾದ ಸ್ಥಿತಿಯಲ್ಲಿ ಏನು ಅನುಭವಕ್ಕೆ ಬರುತ್ತೋ ಅದೇನೇ ಅಲ್ಲೂ ಕೂಡ ಬರುವಂಥದ್ದು. ಅಂದರೆ ಅದು ಕೂಡ ಯೋಗ ಮಾರ್ಗದಲ್ಲಿಯೇ ಮಧ್ಯದಲ್ಲಿ ಯಾವುದೋ ಒಂದು ಪಾಯಿಂಟಲ್ಲಿ ಅದು ಮಿಳಿತವಾಗಿ ಕೊನೆಗೆ ಅದು ಯೋಗವಿದ್ಯೆಯಾಗಿಯೇ ಪರಿಣತವಾಗಿ ಯೋಗದಲ್ಲೇ ಅದು ಮುಗಿಯುವಂತಹದ್ದು. ಸಮಸ್ತ ಜೀವಿಗಳಿಗೂ ಇರುವಂತಹ ಒಂದು ಗುರಿಯೇ ಯೋಗ. ಯೋಗವೆಂದರೆ ಸೇರ್ಪಡೆ, ಭಗವಂತನೊಡನೆ ಸೇರಿಕೊಳ್ಳುವಂತಹದ್ದೇನೆ ಪ್ರತಿಯೊಂದು ಜೀವದ ಒಂದು ಲಕ್ಷ್ಯ, ಒಂದು ಗುರಿ ಆಗಿರುವಂತಹದ್ದು. ಆದ್ದರಿಂದ ಈ ಯೋಗ ವಿದ್ಯೆ ಅನ್ನುವಂಥದ್ದು ಸರ್ವವಿದ್ಯೆಗಳ ಸಾರಭೂತವಾದಂಥದ್ದು, ಸರ್ವ ಕಲೆಗಳಿಗೂ ಸಾರವಾಗಿರುವಂತಹದ್ದು. ಈಗ ಯಮ ನಿಯಮಗಳು ಇವುಗಳನ್ನು ನೋಡಿದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ. ಬೇರೆ ರಿಲಿಜನ್ಸ್ ಅಂತ ಏನು ಹೇಳ್ತಾರೋ ಅದರಲ್ಲಿ ಹೇಳುವಂತಹ ಡೆಕಾಲಾಗ್ ಅಥವಾ 10 ಕಮ್ಯಾಂಡ್ಮೆಂಟ್ಸ್ ಅಂತ ಹೇಳುವಂಥದ್ರಲ್ಲಿ ಬಹುಭಾಗವನ್ನು ಇಲ್ಲೇ ಕವರ್ ಮಾಡಾಗಿದೆ. ಅದನ್ನು after all it is elementary ಅಂತ ಹೇಳೋಷ್ಟು ರೀತಿಯಲ್ಲಿ ಯೋಗ ವಿದ್ಯೆಯಲ್ಲಿ ಅದನ್ನು ಚಿತ್ರಿಸಿ ತೋರಿಸಿಕೊಟ್ಟಿರುವಂತಹದ್ದು. ಅದೆಲ್ಲ where other religions end, Yogavidya begins ಅನ್ನೋ ಹಾಗೆ ಅಷ್ಟು ಆಳವಾದಂತಹದ್ದು ಯೋಗವಿದ್ಯೆ ಅನ್ನುವಂಥದ್ದು.
ಪ್ರಪಂಚದಲ್ಲಿ ಜ್ಞಾನಿಗಳು ಎಲ್ಲಿ ಬೇಕಾದರೂ ಹುಟ್ಟಬಹುದು ಅಂತ ಶ್ರೀರಂಗ ಮಹಾಗುರುಗಳು ಹೇಳಿದ ಮಾತೊಂದುಂಟು. ಅಂದರೆ ಅದಕ್ಕೆ ಪೂರ್ವ ಪಶ್ಚಿಮ ಅನ್ನುವಂತಹ ವಿಭಾಗ ಏನಿಲ್ಲ, ಹಿಂದೆ ಮತ್ತು ಇವತ್ತು ಅನ್ನುವಂತಹ ವಿಭಾಗವೇನಿಲ್ಲ, ಎಂದು ಬೇಕಾದ್ರೂ ಅದಾಗಿರಬಹುದು. ಹೀಗೆ ಬೇರೆ ದೇಶಗಳಲ್ಲೂ ಕೂಡ ಜ್ಞಾನಿಗಳು ಹುಟ್ಟಿರಬಹುದಾದರೂ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಯೋಗವಿದ್ಯೆಯ ಒಂದು ಕಂಟ್ರೋಲ್ ಅನ್ನೋದು ಇಲ್ವೋ ಆವಾಗ ಆಗಾಗ ಏನೋ ಒಂದು ಫ್ಲ್ಯಾಶಸ್ ತರಹ ಅಲ್ಲಿ ಇಲ್ಲಿ ಕೆಲವು ಒಳ್ಳೊಳ್ಳೆ ಮಾತುಗಳು, ಒಳ್ಳೊಳ್ಳೆ ಅನುಭವಗಳು ಇದೆಲ್ಲ ಅವರಿಗೆ ಉಂಟಾಗಿರುವಂತಹದ್ದು ಇರಬಹುದು. ಆದರೆ ಶ್ರೀರಂಗ ಮಹಾಗುರುಗಳು ಇದರ ಒಂದು ಡಿಫರೆನ್ಸನ್ನು ತೋರಿಸ್ಕೊಟ್ಟಿದ್ರು. ಅವರ ಮಾತುಗಳ ಸಾರಾಂಶವಾಗಿ ಹೇಳೋದಾದರೆ, yoga is a chartered course ಅಂತಂದ್ಬಿಟ್ಟು, ಅಂದರೆ ನಿರ್ದಿಷ್ಟವಾಗಿ ಈ ಹಾದಿ ಹೀಗಿದೆ, ಈ ದಿಕ್ಕಿನಲ್ಲಿ ಹೋಗಬೇಕು, ಇಂತಿಂಥ ಘಟ್ಟಗಳಿದೆ ಅನ್ನೋದನ್ನೆಲ್ಲದನ್ನೂ ಕೂಡ ಸುಸ್ಪಷ್ಟವಾಗಿ ಹತ್ತಾರು ಜನಗಳ ಅನುಭವಗಳಿಂದ ತಾಳೆ ಬರುವಂತಹ ಕ್ರಮ ಅದರಲ್ಲಿರೋದನ್ನು ನಾವು ನೋಡಬಲ್ಲೆವು. ಹೀಗಾಗಿ ಯೋಗದ ಮಾರ್ಗವನ್ನು ಶ್ರೀರಂಗ ಮಹಾಗುರುಗಳು ತೋರಿಸ್ಕೊಟ್ಟಿರುವಂತಹದ್ದು. ಅದರಲ್ಲಿರುವಂತಹ ಹೆಜ್ಜೆಗಳನ್ನು ಮತ್ತೊಮ್ಮೆ ಗಮನಿಸೋದಾದರೆ, ನಾವು ಮೂರನೆಯ ಹೆಜ್ಜೆಯಾಗಿ ಆಸನ ಅಂತ ಹೇಳೋದುಂಟು, ಮತ್ತು ಕೆಲವು ಕ್ರಮಗಳಲ್ಲಿ ಆಸನವನ್ನೇ ಮೊದಲನೇ ಹೆಜ್ಜೆಯಾಗಿ ಕೂಡ ಹೇಳುವಂಥದ್ದು ಉಂಟು. ಯಮ ನಿಯಮ ಅನ್ನೋದನ್ನು ಬೇರೆ ರೂಲ್ಸ್ ಆಗಿ ಅದನ್ನ ಸ್ಪೆಷಲಾಗಿ ಹೇಳಬೇಕಾದು, ಅದು ಕಾಮನ್ ಸೆನ್ಸಿಕಲ್ ಅಂತ ಹೇಳಿಬಿಟ್ಟು ಆಸನ ಅನ್ನೋದೇನೇ ಯೋಗದ ಆರಂಭ ಅಂತ ಕೂಡ ಹೇಳುವಂಥ ವಿಭಾಗ ಕ್ರಮವೂ ಒಂದುಂಟು. ಹಾಗೆ ಎಲ್ಲಿ ನಾವು ಎಲ್ಲಿ ತನಕ ಶರೀರದಲ್ಲಿ ಒಂದು ಸ್ಥಿತಿಯನ್ನು ನಾವು ಸಂಪಾದನೆ ಮಾಡ್ಕೊಳ್ಳೋದಿಲ್ವೋ ಅಲ್ಲಿ ತನಕವೂ ಮನಸ್ಸಿನ ಮೇಲೆ ಯಾವ ಹತೋಟಿಯನ್ನು ಪಡೆದುಕೊಳ್ಳೋದಕ್ಕೆ ಆಗುವುದಿಲ್ಲ. ಇದೆಲ್ಲನೂ ಕೂಡ ಕೆಲವು ಸಲ ಬೈ ಫ್ಲ್ಯಾಶಸ್ ಕೆಲವು ಸಲ ಆಗುತ್ತೆ. ಇದೆಲ್ಲ ಯಾವ ಒಂದು ಡಿಸಿಪ್ಲಿನ್ ಇಲ್ಲದೇನೂ ಯಾವ್ಯಾವುದೋ ಉನ್ನತವಾದ ಸ್ಥಿತಿಗಳು ಆವಾಗಲೋ ಇವಾಗಲೋ ಚೂರುಪಾರು ಬಂದು ಹೋಗುವಂತಹದ್ದು ಆಗುವಂಥದ್ದು ಉಂಟು. ಉದಾಹರಣೆಗೆ ಮಿಸ್ಟಿಕ್ಸ್ ಅಂತಂದ್ಬಿಟ್ಟು ಎಲ್ಲ ದೇಶಗಳಲ್ಲೂ ಇರುವಂಥದ್ದು ಉಂಟು, ಅವರಿಗೆಲ್ಲ ಏನೇನೋ ಅನುಭವಗಳಾಗಿರೋದುಂಟು. ಆದರೆ ಎಲ್ಲಿ ಯೋಗ ವಿದ್ಯೆ ಅನ್ನೋದಿಲ್ವೋ ಅಲ್ಲೆಲ್ಲನೂ ಕೂಡ ಅದರದ್ದು ವಿಸಿಟೇಷನ್ಸ್ ಆಫ್ ಡಿವೈನ್ ಎಕ್ಸ್ಪೀರಿಯನ್ಸಸ್ ಅಂತಂದ್ಬಿಟ್ಟು ಅದೇ ಯಾವಾಗಲೂ ಹಂಗೆ ಬರುತ್ತೆ. ನಮ್ಮಲ್ಲಿ ಏನೋ ಒಂದು ಕಂಡೀಷನ್ ಉಂಟಾದಾಗ ಅದು ಬರುತ್ತೆ, ಆಮೇಲೆ ತಿರ್ಗಿ ಅದು ಹೊರಟೋಗುತ್ತೆ. ಅದು ಯಾತಿಗೆ ಬಂತು, ಹೇಗೆ ಬಂತು, ಯಾತಿಗೆ ಹೋಗುತ್ತೆ, ಯಾತಿಗೆ ಹೇಗೆ ಹೋಗುತ್ತೆ, ಇದನ್ನೆಲ್ಲ ಏನು ಹೇಳೋದಕ್ಕೆ ಆಗೋದಿಲ್ಲ, ಆ ರೀತಿ ಇರುತ್ತೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರವೇ ಇದನ್ನು ಒಂದು ಡಿಸಿಪ್ಲಿನ್ ಆಗಿ, ಒಂದು ಬಿಗಿನಿಂಗ್ ಟು ಎಂಡ್, ಇದರ ಆರಂಭ ಇದು, ಇದರ ಮುಡಿವು, ಇದರ ಕೊನೆ ಇದು, ಇದರ ಮಾರ್ಗ ಇದು ಅಂತ, ಇದರ ಹೆಜ್ಜೆಗಳಿದು, ಇದರ ಸ್ಥಾನಗಳು ತಾಣಗಳು ಇದು ಅಂತ ಹೇಳ್ಬಿಟ್ಟು, ಹೇಗೆ ಒಂದು ಬಸ್ ಜರ್ನಿಯೋ ಟ್ರೈನ್ ಜರ್ನಿಯೋ ಆದರೆ ಇಲ್ಲಿ ಇಂತಿಂಥ ಸ್ಟೇಷನ್ಗಳು ಸಿಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಇದೆಯೋ ಹಾಗೆ ಇದೆಲ್ಲ ಒಂದು ಡಿಟರ್ಮಿನ್ಡ್ ಕೋರ್ಸ್, ಒಂದು ಚಾರ್ಟರ್ಡ್ ಕೋರ್ಸ್ ಆಗಿ ಹೋಗುವಂತಹ ವಿದ್ಯೆ ಯೋಗ ವಿದ್ಯೆ ಅಂತ ಅನ್ನಿಸ್ಕೊಳ್ಳುವಂತಹದ್ದು. ಹೀಗೆ ಮಿಕ್ಕವರಲ್ಲಿ ಎಷ್ಟೋ ಒಳ್ಳೊಳ್ಳೆಯ ಅನುಭವಗಳು ಪ್ರಪಂಚದಲ್ಲಿ ಯಾವ್ಯಾವುದೋ ಮೂಲೆಗಳಲ್ಲಿ ಯಾರ್ಯಾರಿಗೋ ಆಗಿದ್ರೂ ಕೂಡ ಅದೆಲ್ಲ ನಾವು ಬೈ ಫ್ಲ್ಯಾಶಸ್ ಆಗುವಂಥದ್ದು ಮತ್ತು ಬೈ ಛಾನ್ಸ್ ಆಗುವಂಥದ್ದು ಮತ್ತು ಇವರ ಪ್ರಯತ್ನದಿಂದ ಒಂದು ವ್ಯವಸ್ಥಿತವಾಗಿ ಆಗುವಂಥದ್ದು ಅಂತ ಅಲ್ಲದೇನೆ ತಾನಾಗೇ ಉಂಟಾಗೋದು. ಆದರೆ ಯೋಗ ವಿದ್ಯೆಯಲ್ಲಿ ಹಾಗೆ ಯಾತಕ್ಕೆ ಉಂಟಾಯಿತು ಅನ್ನೋದನ್ನು ಕೂಡ ಅನಲೈಸ್ ಮಾಡಬಹುದು. ಅಂದರೆ ಇದಕ್ಕೆಲ್ಲ ವ್ಯವಸ್ಥೆಗಳಿದೆ, ಕ್ರಮ ಇದೆ, ಬಹಳ ಡೀಪ್ ಡಿಸಿಪ್ಲಿನ್ನು. ಆದ್ದರಿಂದ ಇದನ್ನು ತಿಳ್ಕೊಳ್ಬೇಕು. ಎರಡನೇದು, ನಮಗೆಲ್ರಿಗೂ ಕೂಡ ಒಂದು ರೋಗ ಅನ್ನೋದು ಬಂದಿದೆ. ಅದು ನಮಗೆ ನಾವು ಎಂಥ ಕಂಡೀಷನಲ್ಲಿದ್ದೀವಿ ಅಂತಂದರೆ, ಕೆಲವು ಸಲ ಡಾಕ್ಟ್ರೇ ನನಗೇನಾಗಿದೆ ಅಂತ ಡಾಕ್ಟ್ರನ್ನ ಹೋಗಿ ಕೇಳ್ತೀವಲ್ಲ, ಆ ರೀತಿ ಆಗುವಂಥದ್ದು ಪರಿಸ್ಥಿತಿ. ನಮಗೆ ರೋಗ ಬಂದಿದೆ ಅನ್ನೋದೇ ನಮಗೆ ಗೊತ್ತಿಲ್ಲ ಅನ್ನುವಂತಹ ಪರಿಸ್ಥಿತಿ. ಡಾಕ್ಟ್ರನ್ನೇ ನೋಡಪ್ಪ ನಿನ್ನ ಬ್ಲಡ್ ಪ್ರೆಷರ್ ಹೀಗಿದೆ, ನಿನ್ನ ಇದು ಹೀಗಿದೆ ಅಂತಂದ್ಬಿಟ್ಟು ಹೀಗೆಲ್ಲ ಶುಗರ್ ಕೌಂಟ್ ಹೀಗಿದೆ ಅಂತಂದ್ಬಿಟ್ಟು ಎಲ್ಲ ಹೇಳಿ ನೀ ಈ ಥರ ಆಗಿದೆ ಅಂತೆಲ್ಲ ಹೇಳೋದು. ಎಷ್ಟೋ ಸಂದರ್ಭದಲ್ಲಿ ಡಾಕ್ಟ್ರುಗಳು ನೀ ಇವತ್ತು ಬಂದಿದ್ದು ತುಂಬ ಒಳ್ಳೆಯದಾಯಿತು, ಈಗಲೇ ಅಡ್ಮಿಟ್ ಆಗು, ನಿನಗೆ ಟ್ರೀಟ್ಮೆಂಟ್ ಕೊಡಬೇಕಾಗಿದೆ, ಇಲ್ಲದಿದ್ರೆ ನೀ ಜಾಸ್ತಿ ಕಾಲ ಉಳಿತಾನೇ ಇರಲಿಲ್ಲ ಅಂತ ಹೇಳುವಂತಹದ್ದು ಪ್ರಸಂಗಗಳೆಲ್ಲ ಉಂಟು. ಅಂದರೆ ಇವತ್ತು ಡಾಕ್ಟರ್ಗಳಿಗೆ ಹೆದರಿಸೋದಕ್ಕೋಸ್ಕರ ಈ ರೀತಿ ಮಾತುಗಳೆಲ್ಲ ಆಡ್ತಾರೆ ಅನ್ನೋ ಥರದ್ದು ಪ್ರಸಂಗಗಳಿದೆ, ಅದು ಬೇರೆ ವಿಷಯ. ಆದರೆ ಎಷ್ಟೋ ಸಂದರ್ಭದಲ್ಲಿ ಅದು ನಿಜವೇ ಆಗಿರೋದು ಉಂಟು. ಆದ್ದರಿಂದ ಇಲ್ಲಿ ನಮಗೆ ರೋಗ ಉಂಟಾಗಿದೆ ಅನ್ನೋದೇ ಗೊತ್ತಿಲ್ಲ, ಇನ್ನು ರೋಗಕ್ಕೆ ಔಷಧಿಯ ಬಗ್ಗೆ ಮಾತೇನು ಬಂತು. ಆದ್ದರಿಂದ ರೋಗ ಏನು ರೋಗ ಉಂಟಾಗಿದೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು, ಅದಕ್ಕೆ ಪರಿಹಾರ ಕ್ರಮ ಏನು ಅನ್ನೋದನ್ನು ಗುರುತಿಸ್ಕೊಳ್ಬೇಕು. ಇದು ಮುಖ್ಯವಾದಂಥದ್ದು. ಯೋಗ ವಿದ್ಯೆಯಲ್ಲಿ ಅದಕ್ಕೋಸ್ಕರನೇ 4 ಅಂಶಗಳನ್ನು ಹೇಳ್ತಾರೆ. ಅದರಲ್ಲಿ ಏನು ಅಂದರೆ ಹೇಯ ಅನ್ನೋದುಂಟು, ಹೇಯ ಹೇತು ಅನ್ನೋದುಂಟು, ಹಾನ ಅನ್ನೋದುಂಟು, ಹಾನೋಪಾಯ ಅನ್ನೋದುಂಟು ಅನ್ನುವಂಥ ನಾಲ್ಕನ್ನು ಹೇಳಿದ್ದಾರೆ. ಹೇಯವಾದದ್ದು ಈ ಸಂಸಾರ ಅಂತಂದರೆ ಈ ಭವ, ಈ ಭವದಲ್ಲಿ ನಾವು ಬಿದ್ದಿರುವಂತಹದ್ದು ಭವರೋಗ ಅನ್ನುವಂಥದ್ದೇ ನಮ್ಮ ರೋಗ. ಆದ್ದರಿಂದ ಈ ರೋಗ ಅನ್ನೋದು ಏನು ಅನ್ನೋದನ್ನು ತಿಳಿದುಕೊಳ್ಬೇಕು. ಮತ್ತು ಈ ರೋಗಕ್ಕೆ ಒಂದು ಕಾರಣ ಉಂಟು, ನಿಷ್ಕಾರಣವಾಗಿ ಇದು ಬಂದ್ಬಿಟ್ಟಿದೆ ಅಂತ ಅಲ್ಲ, ಅದ್ರ ಹಿಂದೆ ಹುಡ್ಕೊಂಡು ಹೋದರೆ ಇದಕ್ಕೆ ಕಾರಣ ಏನು ಅಂತ ಗೊತ್ತಾಗುತ್ತೆ. ಕಾರಣವನ್ನೇ ಸರಿಯಾಗಿ ನಾವು ತಿಳ್ಕೊಳ್ಳದೆ ಹೋದ ಪಕ್ಷದಲ್ಲಿ ಇನ್ನು ಅದಕ್ಕೆ ಮದ್ದು ಕೊಡೋದೇನು ಬಂತು. ನಖಲು ವಿಕಾರಂ ಪರಮಾರ್ಥತೋ ಜ್ಞಾತ್ವ ಅದೇನು ವಿಕಾರಂ ಖಲು ಪರಮಾರ್ಥತೋ ಜ್ಞಾತ್ವ ಅನಾರಂಭ ಪ್ರತೀಕಾರಸ್ಯ ಅಂತ ಕಾಳಿದಾಸನ ಮಾತು. ವಿಕಾರ ಏನು ಅನ್ನೋದನ್ನೇ ತಿಳ್ಕೊಳ್ಳದೆ ಹೋದ ಪಕ್ಷದಲ್ಲಿ ಅದಕ್ಕೆ ಇನ್ನು ಪ್ರತೀಕಾರ ಅಂತ ಏನು ಮಾಡೋಕ್ಕಾಗತ್ತೆ ಅಂತಂದ್ಬಿಟ್ಟು. ಆದ್ದರಿಂದ ನಮ್ಮಲ್ಲಿ ರೋಗ ಏನು ಅನ್ನೋದನ್ನು ಗುರುತಿಸ್ಕೊಳ್ಬೇಕು, ಅದಕ್ಕೆ ಪ್ರತೀಕಾರ ಅನ್ನೋದು ಏನು ಅಂತ ತಿಳಿದುಕೊಳ್ಬೇಕು. ಹಾಗೆ ಹೇಯ ಅಂದರೆ ಈ ಸಂಸಾರ, ಈ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಮತ್ತೆ ಮತ್ತೆ ಹುಟ್ಟು ಸಾವು ಅನ್ನುವಂತಹ ಲೆಕ್ಕ ಏನಿದೆಯೋ ಇದರಿಂದ ತಪ್ಪಿಸ್ಕೊಳ್ಬೇಕು. ಇದೇ ಭವ, ಇದರಿಂದ ತಪ್ಪಿಸ್ಕೊಳ್ಬೇಕು. ಇದಕ್ಕೆ ಕಾರಣ ಅನ್ನೋದೊಂದು ಉಂಟು, ಇದು ಎರಡನೇ ಪಾಯಿಂಟ್. ಹೀಗೆ ಹೇಯ ಅನ್ನೋದು ಒಂದು, ಹೇಯ ಹೇತು ಅನ್ನೋದು ಎರಡನೇದು. ಅಂದರೆ ಸಂಸಾರ ಅನ್ನೋದೊಂದು, ಸಂಸಾರಕ್ಕೆ ಕಾರಣ ಯಾತಕ್ಕೆ ನಾವು ಹಿಂಗೆ ಇಲ್ಲಿ ಬಿದ್ದಿದ್ದೀವಿ, ಹಿಂಗೆ ತೊಳಲಾಡ್ತಾ ಇದ್ದೀವಿ ಅನ್ನುವಂಥದ್ದು. ಮೂರನೇದು ಹಾನ ಮತ್ತು ನಾಲ್ಕನೇದು ಹಾನೋಪಾಯ. ಹಾನ ಅಂದರೆ ಇದನ್ನು ಹೆಂಗೆ ಹೋಗಲಾಡಿಸ್ಕೊಳ್ಬೇಕು, ಇದು ಹೋಗಲಾಡಿಸ್ಕೊಳ್ಳುವಿಕೆ ಅನ್ನುವಂಥದ್ದು ಆ ಕಾನ್ಸೆಪ್ಟ್ ನಮ್ಮ ಮನಸ್ಸಿಗೆ ಬರಬೇಕು. ನೆಕ್ಸ್ಟ್ ಹಾನೋಪಾಯ ಅಂದರೆ ಅದಕ್ಕೆ ಏನು ಮೆಥಡ್ಡು ಅನ್ನುವಂಥದ್ದು. ಇದಕ್ಕೆ ಈಗ ತಪ್ಪಿಸ್ಕೊಂಡು ಹೋಗೋಕ್ಕೆ ಏನೋ there is no way out ಅನ್ನೋ ಥರ ಇದ್ದ ಪಕ್ಷದಲ್ಲಿ ಬೇರೆ ಇವಾಗ ತುಂಬ ವರ್ಷ ಕಾಲ ಜೈಲಿನಲ್ಲೇ ಇದ್ಬಿಟ್ಟು ಅವನಿಗೆ ಹೊರಗಡೆ ಫ್ರೀಡಮ್ ಅಂದರೆ ಏನು ಇರುತ್ತೆ ಅನ್ನೋದ್ರ ಬಗ್ಗೆ ಕಲ್ಪನೆಯೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಆಗೋಗ್ಬಿಟ್ರೆ ಹೇಗೋ ಹಾಗೆ ನಾವು ಭವದಲ್ಲಿ ಸಿಲುಕಿಕೊಂಡಿರುವಂಥವರು. ಆದ್ದರಿಂದ ಹಾನ ಅನ್ನೋದೊಂದು ಮತ್ತು ಹಾನೋಪಾಯ ಅಂದರೆ ಅದನ್ನು ಪರಿಹರಿಸಿಕೊಳ್ಬೇಕಾದ ಮೆಥಡ್ಡು, ಮಾರ್ಗ, ಇದನ್ನೇ ಬುದ್ಧನೂ ಕೂಡ ಹೇಳಿರುವಂತಹದ್ದು. The four noble truths of Buddha ಅಂತ ಹೇಳುವಂತಹದ್ದು ಕೂಡ ಇದನ್ನೇ ಹೇಳೋದು. ಹಾಗೆ ಎಲ್ಲವೂ ದುಃಖಮಯ ಮತ್ತು ಈ ದುಃಖಕ್ಕೆ ಒಂದು ಹೇತು ಇದೆ ಮತ್ತು ಈ ದುಃಖಕ್ಕೆ ಪರಿಹಾರ ಅನ್ನೋದೊಂದು ಉಂಟು, ಆ ಪರಿಹಾರಕ್ಕೆ ಒಂದು ಮಾರ್ಗ ಒಂದು ಉಂಟು ಅನ್ನೋದನ್ನೇ ನಾಲ್ಕು ಆರ್ಯ ಸತ್ಯಗಳು ಅಂತ ಬುದ್ಧನೂ ಕೂಡ ಹೇಳಿರುವಂತಹದ್ದು. ಮತ್ತು ಅತ್ಯಂತ ಅತ್ಯಂತ ಉನ್ನತವಾದ ಸ್ಥಿತಿಯನ್ನು ಬುದ್ಧನೂ ಕೂಡ ಬ್ರಹ್ಮವಿಹಾರ ಅಂತಲೇ ಕರೆದಿರುವಂತಹದ್ದು. ಇದರಲ್ಲಿ ಎಲ್ಲದರಲ್ಲೂ ಕೂಡ ವೈದಿಕ ಸಂಸ್ಕೃತಿಯ ಗುರುತುಗಳು ಹೆಜ್ಜೆ ಹೆಜ್ಜೆಗೂ ಇಲ್ಲಿ ಸಿಗುವಂತಹದ್ದೇನೆ. ಆದ್ದರಿಂದ ಪಾಶ್ಚಾತ್ಯರು ಕೂಡ ಈ ಯೋಗ ವಿದ್ಯೆಯ ಬಗ್ಗೆ ಇದಕ್ಕೆ ಸಮನಾದ ಒಂದು ಮೆಡಿಕಲ್ ಸಿಸ್ಟಮ್ನೇ ಒಂದು ಪ್ಯಾರಡೈಮೇ ಅಲ್ಲಿ ತುಂಬ ಚೆನ್ನಾಗಿರುವಂತಹದ್ದು ಅನ್ನೋದನ್ನು ಅವರು ಕೂಡ ಹೇಳಿದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಇದನ್ನು ತುಂಬ ಸ್ಪಷ್ಟವಾಗಿ ಗುರುತಿಸಿದ್ದಾಗಿದೆ. ಮತ್ತು ಯೋಗ ಸೂತ್ರದಲ್ಲಿ ಹೇಳಿರುವಂತಹದ್ದನ್ನು ಮತ್ತು ಯಥಾಹಿ ಭಿಷಕ್ಶಾಸ್ತ್ರಂ ಚತುರ್ವ್ಯೂಹಂ ತಥೈವ ಯೋಗವಿದ್ಯಾ ಅಪಿ ಅಂತ ವ್ಯಾಸಭಾಷ್ಯದಲ್ಲಿ ಹಾಗೆ ವೈದ್ಯವಿದ್ಯೆ ಅನ್ನೋದು ಹೇಗೆ ನಾಲ್ಕು ಘಟ್ಟಗಳುಂಟೋ ಇಲ್ಲೂ ಹಾಗೇನೆ ಅಂತ ಹೇಳಿಬಿಟ್ಟು ಸುಸ್ಪಷ್ಟವಾಗಿ ತೋರಿಸ್ಕೊಟ್ಟಿರೋದು. This is A science ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ತೋರಿಸುತ್ತೆ. ಸೈನ್ಸೂ ಹೌದು, ಒಂದು ಟೆಕ್ನಾಲಜಿಯೂ ಹೌದು. ಯಾವ ಟೆಕ್ನಿಕ್ಕಿಂದಾಗಿ ನಾವು ಎಲ್ಲಿ ಸಿಗಾಕೊಂಡಿದ್ದೀವೋ ಅದರಿಂದ ಬಿಡುಗಡೆ ಅನ್ನೋದು ಹೇಗೆ ಅನ್ನೋದನ್ನು ತೋರಿಸ್ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಕ್ರಮ ಇದು. ಮತ್ತು ಇದರಲ್ಲಿ ನಮ್ಮ ಮನಸ್ಸಿನ ಮೇಲೆ ನಾವು ಹತೋಟಿಯನ್ನು ಪಡೆದುಕೊಳ್ಳಬೇಕು ಅನ್ನೋದೇ ಪ್ರಧಾನವಾದ ಸಮಸ್ಯೆ. ಆದರೆ ಮನಸ್ಸು ಅನ್ನೋದು ಕೈಗೆ ಸಿಗುವಂತಹದ್ದಲ್ಲ. ಅದು ಎಷ್ಟು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಮನಸ್ಸನ್ನು ಒಂದು ಹತೋಟಿಗೆ ತಂದುಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ನಮ್ಮ ಹತೋಟಿಯಲ್ಲಿ ಯಾವುದಿದೆ, ನಮ್ಮ ಹತೋಟಿಯಲ್ಲಿ ಯಾವುದಿಲ್ಲ ಅನ್ನೋ ವಿಭಾಗವನ್ನು ಮೊದಲು ಮಾಡಿಕೊಂಡು ನಮ್ಮ ಹತೋಟಿಯಲ್ಲಿರುವಂತಹ ಯಾವ ಅಂಶಗಳನ್ನು ಹ್ಯಾಂಡಲ್ ಮಾಡಿದ್ರೆ ನಮ್ಮ ಹತೋಟಿಯಲ್ಲಿ ಇಲ್ಲದೆ ಇರುವಂತಹ ಯಾವ ಅಂಶವನ್ನು ನಾವು ಹ್ಯಾಂಡಲ್ ಮಾಡಬಹುದು ಅನ್ನುವಂತಹ ಒಂದು ಜಿಜ್ಞಾಸೆಯನ್ನು ಮಾಡಿಯೇ ಈ ಕ್ರಮವನ್ನು ತಂದಿರುವಂತಹದ್ದು. ನಮ್ಮ ಕಂಟ್ರೋಲ್ ಇರುವಂತಹದ್ದು ನಮ್ಮ ಶರೀರ, ಇನ್ನೂ ಸೂಕ್ಷ್ಮವಾಗಿ ನೋಡಿದ್ರೆ ನಮ್ಮ ಉಸಿರಾಟ, ಈ ಎರಡನ್ನ ಕಂಟ್ರೋಲ್ ತಗೊಂಡ ಪಕ್ಷದಲ್ಲಿ ನಮ್ಮ ಕಂಟ್ರೋಲಿಗೆ ಸಾಧಾರಣವಾಗಿ ಸುಲಭಕ್ಕೆ ಸಿಗದೇ ಇರುವಂತಹ ನಮ್ಮ ಮನಸ್ಸನ್ನು ಕಂಟ್ರೋಲಿಗೆ ತಗೊಳ್ಬಹುದು ಅನ್ನುವಂತಹ ರಹಸ್ಯವನ್ನೇ ಪ್ರತಿಪಾದನೆ ಮಾಡಿರುವಂತಹದ್ದು ಯೋಗವಿದ್ಯೆ. ಅದಕ್ಕೋಸ್ಕರವಾಗಿ ಮೊದಲು ಶರೀರದ ಮೇಲೆ ಯಾವ ರೀತಿ ಹತೋಟಿಯನ್ನು ಸಂಪಾದಿಸಬೇಕು. ಇದು ಬರೀ ಜಿಮ್ಗಳಿಗೆ ಹೋಗಿ ಬಂದ್ಬಿಟ್ಟು ಮಾಡಿಬಿಡುವಂಥದ್ದಲ್ಲ. ಜಿಮ್ಗಳಿಗೆ ಹೋಗುವಂಥವ್ರು ಅದಕ್ಕೋಸ್ಕರವಾಗಿ ಎಷ್ಟೆಷ್ಟೊಂದು ದುಡ್ಡು ಸುರಿತಾರೆ ಅಂತ ನೋಡ್ಬೋದು, ಅಲ್ಲೆಲ್ಲ ಎಷ್ಟೆಷ್ಟು ಕಾಸ್ಟ್ಲಿ ಎಕ್ವಿಪ್ಮೆಂಟ್ಗಳಿದೆ ಅಂತ ನಾವು ನೋಡ್ಬೋದು. ಆದರೆ ನಮ್ಮ ದೇಶದಲ್ಲಿ ತಂದಿರುವಂತಹ ವಿದ್ಯೆಗೆ ಯಾವ ಎಕ್ವಿಪ್ಮೆಂಟೂ ಬೇಕಾಗಿಲ್ಲ. ಕೇವಲ ಒಂದು ಒಂದು 6x4 ಅಷ್ಟು ಭೂಮಿ ಅಷ್ಟಿದ್ದರೆ ಸಾಕು. ಮತ್ತು ಬೇಕಾದರೆ ಒಂದು ಚಾಪೆಯೋ ಅಥವಾ ಒಂದು ಯೋಗ ಮ್ಯಾಟೋ ಅದೇನೋ ಒಂದಿಟ್ಕೊಂಡ್ರೆ ಸಾಕು, ಇನ್ನೇನೂ ಬೇಕಾಗಿಲ್ಲ. ಅಷ್ಟರಲ್ಲೇ ಸಮಸ್ತವನ್ನು ಸಾಧಿಸಬಹುದು. ಜೀವನದ ಪರಮಲಕ್ಷ್ಯದ ಪರ್ಯಂತವಾಗಿಯೂ ಕೂಡ ಏನೇನು ಬೇಕೋ ಎಲ್ಲವನ್ನೂ ಸಾಧಿಸೋದಕ್ಕೆ ಬೇಕಾದ್ದು ಇಷ್ಟರಲ್ಲೇ ಇದೆ. ನಮ್ಮ ಶರೀರವನ್ನು ನಾವು ಹೇಗೆ ಇಟ್ಕೊಳ್ತೀವಿ ಅನ್ನೋದ್ರ ಮೇಲಿದೆ ಅಂತಂದ್ಬಿಟ್ಟು ಈ ಯೋಗವಿದ್ಯೆ ತೋರಿಸ್ಕೊಡುವಂಥದ್ದು. ಆದ್ದರಿಂದ ಆ ಆಸನ ಅನ್ನೋದು ಬಹಳ ಮುಖ್ಯವಾದ ಒಂದು ಸ್ಟೆಪ್ ಆಗುತ್ತೆ. ಯಾರಿಗೆ ನೆಮ್ಮದಿಯಾಗಿ ನಿಶ್ಚಲವಾಗಿ ಕೂತ್ಕೊಳ್ಳೋಕ್ಕೆ ಆಗೋದಿಲ್ವೋ ಅಂಥವ್ರಿಗೆ ತಮ್ಮ ಮನಸ್ಸನ್ನು ಹತೋಟಿಗೆ ತಗೊಳ್ಳೋಕೆ ಆಗೋದೇ ಇಲ್ಲ. ಆದ್ದರಿಂದ ಯಾವ ರೀತಿ ಇದ್ದ ಪಕ್ಷದಲ್ಲಿ ಮನಸ್ಸಿಗೆ ಒಂದಿಷ್ಟೂ ಕೂಡ ಚಾಂಚಲ್ಯವಾಗದ ಬಗೆಯಲ್ಲಿ ನಾವು ಕುಳಿತುಕೊಳ್ಳಬಹುದು ಅನ್ನೋದನ್ನೇ ತೋರಿಸ್ಕೊಡುವಂತಹ ವಿದ್ಯೆ ಈ ಯೋಗವಿದ್ಯೆ. ಅದರ ಅಂಗವಾದಂತಹ ಆಸನ ಅನ್ನುವಂತಹದ್ದು. ಯಾರಿಗೆ ಆಸನ ಜಿತವಾಯಿತು ಅಂದ್ರೂ ಸುಖವಾಗಿ ಕೂತಿರಬೇಕು. ಆದರೆ ಸಾಮಾನ್ಯವಾಗಿ ಸುಖವಾಗಿ ಕೂತ್ಕೊಳ್ಳೋದು ಅಂದರೆ ಸ್ಥಿರವಾಗಿರಲ್ಲ. ಸ್ಥಿರವಾಗಿ ಕೂತ್ಕೊಳ್ಬೇಕು ಅಂದರೆ ಸುಖವಾಗಿರೋಕ್ಕಾಗಲ್ಲ. ಹಾಗೆ ಸ್ಥಿರ ಸುಖ ಮಾಸನಂ ಅಂತ ಹೇಳಿ ಸ್ಥೈರ್ಯವೂ ಸೌಖ್ಯವೂ ಎರಡೂ ಇರುವಂಥದ್ದು. ಎಷ್ಟೊತ್ತು ಕೂತ್ಕೊಂಡ್ರೂ ಅಲ್ಲಾಡಬೇಕು ಅಂತ ಅನ್ಸೋದಿಲ್ಲ. ಅಯ್ಯೋ ಪೊಸಿಷನ್, ಈ ಕಾಲು ನೋವು ಬಂತು, ಮಂಡಿ ನೋವು ಬಂತು, ಈ ಆ್ಯಂಗಲ್ ಕೂತ್ಕೋಬೇಕು, ಹಂಗೆ ಕಾಲು ಇಟ್ಕೋಬೇಕು, ಈ ಥರದ್ದೆಲ್ಲ ಯಾವ ಒದ್ದಾಟಗಳಿಲ್ದೇನೆ ಎಷ್ಟೊತ್ತು ಬೇಕಾದ್ರೂ ಕುಳಿತುಕೊಳ್ಳಬಲ್ಲೆ, ಗಂಟೆಗಟ್ಟಲೆ ನಿಶ್ಚಲವಾಗಿ ಕುಳಿತುಕೊಳ್ಳಬಲ್ಲೆ, ಅನಾಯಾಸವಾಗಿ ಕುಳಿತುಕೊಳ್ಳಬಲ್ಲೆ ಅನ್ನುವಂತಹ ಒಂದು ಸಾಮರ್ಥ್ಯವನ್ನು ಗಳಿಸಿಕೊಳ್ಳುವಂಥದ್ದು ಈ ಆಸನ ಅನ್ನುವಂಥದ್ದು. ಆಮೇಲೆ ಎಷ್ಟು ಚೆನ್ನಾಗಿ ಆಸನವನ್ನು ಮಾಡಿದರೂ ಕೂಡ ಗೊತ್ತಾಗುವಂಥ ಅಂಶ ಏನಪ್ಪ ಅಂದರೆ, ಇಷ್ಟು ಮಾತ್ರದಿಂದ ಮನಸ್ಸು ಹತೋಟಿಗೆ ಬರಲಿಲ್ಲ, ಬರೋದಿಲ್ಲ ಅನ್ನುವಂಥದ್ದು. ಯಾಕೆ ಅಂತ ಕೇಳಿದ್ರೆ, ಮನಸ್ಸಿಗೂ ಉಸಿರಾಟಕ್ಕೂ ಒಂದು ಅತ್ಯಂತ ಆಂತರಿಕವಾದ ಸಂಬಂಧ ಇದೆ. ಆದರೆ ಯಾರಿಗೆ ಉಸಿರಿನ ಮೇಲೆ ಒಂದು ಹತೋಟಿ ಬಂದಿಲ್ವೋ ಅಂಥವ್ರಿಗೆ ಮನಸ್ಸಿನ ಮೇಲೆ ಹತೋಟಿ ಬರೋದಿಲ್ಲ. ಆದ್ದರಿಂದ ಉಸಿರಿನ ಮೇಲೆ ಹತೋಟಿ ಹೇಗೆ ಸಾಧಿಸೋದು ಅನ್ನೋದು ತೋರಿಸ್ಕೊಡುವಂಥದ್ದು ಪ್ರಾಣಾಯಾಮ. ಆದರೆ ಪ್ರಾಣಾಯಾಮಕ್ಕೆ ಮೊದಲು ಹಿಂದಿನ ಅಂಗ ಆಸನ ಅನ್ನುವಂಥದ್ದು. ಆದ್ದರಿಂದ ಆಸನ ಅನ್ನೋದನ್ನು ನಾವು ಓವರ್ಲುಕ್ ಮಾಡಿ, ಬೈಪಾಸ್ ಮಾಡಿ ನಾನು ಪ್ರಾಣಾಯಾಮಕ್ಕೆ ಹೊರಟೋಗ್ತೀನಿ ಅಂತ ಹೇಳಿದ್ರೆ ಪ್ರಾಣಾಯಾಮದ ಕ್ಲಾಸಿಗೆ ಸೇರ್ಕೋಬಹುದು, ಆದರೆ ಅದರಿಂದ ಬರಬೇಕಾದ ಪೂರ್ತಿ ಲಾಭ ಆಗೋದಿಲ್ಲ. ಆದ್ದರಿಂದ ಆಸನದ ಒಂದು ಸಿದ್ಧಿ ಆಗಬೇಕು. ಅದನ್ನು ಮತ್ತು ಪ್ರಾಣಾಯಾಮವನ್ನು ಜೊತೆ ಜೊತೆಗಾದರೂ ಕಲ್ತ್ಕೋಬಹುದು, ಒಂದಾದ್ಮೇಲೆ ಒಂದು ಕಲ್ತ್ಕೋಬಹುದು. ಆದರೆ ಕ್ರಮ ಇರೋದು ಅಂದರೆ ಮೊದಲು ಆಸನವನ್ನು ಚೆನ್ನಾಗಿ ಕಲ್ತ್ಕೊಂಡು ಆಮೇಲೆ ಪ್ರಾಣಾಯಾಮಕ್ಕೆ ಹೋಗಬೇಕು ಅಂತಂದ್ಬಿಟ್ಟು ಎಲ್ಲವೂ ಸಮಾಹಿತವಾಗಿರುವಂತಹ, ಪ್ರಶಾಂತವಾಗಿರುವಂತಹ ಮತ್ತು ಅತ್ಯಂತ ಸಂತೋಷಭರಿತವಾಗಿರುವಂತಹ ಸ್ಥಿತಿ ಸಮಾಧಿ ಸ್ಥಿತಿ ಅನ್ನುವಂಥದ್ದು. ಇದರ ಬಗ್ಗೆ ಋಷಿಗಳು ಅಷ್ಟೊಂದು ಹೊಗಳೋದು ಯಾತಕ್ಕೋಸ್ಕರವಾಗಿ ಅಂತ ಹೇಳಿದ್ರೆ, ಅದು ಪರಮಸುಖವನ್ನು ಕೊಡುವಂತಹದ್ದು. ಆದ್ದರಿಂದ ಅದನ್ನೇ ಕಳ್ಕೊಂಡ್ಬಿಟ್ಟಿದೆಯಲ್ಲಪ್ಪ ಅನ್ನೋ ಒಂದು ಕರುಣೆಯಿಂದ ಅವ್ರು ಹೇಳ್ತಾರೆ ಅನ್ನುವಂಥದ್ದು ಒಂದು ಮಾತು. ಎರಡನೇದು, ನಿದ್ರಾಸ್ಥಿತಿ ಎನ್ಬೇಕಾದ್ರೆ ಯೋಗಶಾಸ್ತ್ರದ ದೃಷ್ಟಿಯಿಂದ ಆಗ ಮನಸ್ಸು ಹೃದಯದ ತನಕ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತು ಸಮಾಧಿ ಸ್ಥಿತಿ ಅಂತ ಹೇಳಬೇಕಾದ್ರೆ ಅದು ಮನಸ್ಸು ಭ್ರೂಯುಗವನ್ನು ದಾಟಬೇಕು ಅಂತಂದ್ಬಿಟ್ಟು, ಹುಬ್ಬಿನಿಂದಲೂ ಮೇಲೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಇದು ಯೋಗಶಾಸ್ತ್ರದಲ್ಲಿ ಅನೇಕ ರಹಸ್ಯಗಳುಂಟು. ಉದಾಹರಣೆಗೆ ವಾರಾಣಸಿ ಅನ್ನೋ ಪದಕ್ಕೆ ವಿವರಣೆ ಕೊಡಬೇಕಾದ್ರೆ ಭ್ರುವೋರ್ಘ್ರಾಣಸ್ಯ ಸಂಧಿ ಅಂತಂದ್ಬಿಟ್ಟು ಹುಬ್ಬುಗುನು ಮತ್ತು ಎರಡು ಹುಬ್ಬುಗಳು ಮತ್ತು ಮೂಗು ಇವುಗಳ ಸಂಧಿಸ್ಥಾನ ಏನಿದೆಯೋ ಅದನ್ನೇ ವಾರಾಣಸಿ ಅಂತ ಹೇಳಿ ಈ ಸ್ಥಾನಕ್ಕೆ ಹೇಳುವಂಥದ್ದು. ಭ್ರೂಮಧ್ಯಸ್ಥಾನ ಅಂತ, ಅದು ಆಜ್ಞಾಚಕ್ರದ ಸ್ಥಾನ. ಅಲ್ಲಿ ಅದನ್ನು ಮೀರಿ ಹೋಗಬೇಕು ಸಮಾಧಿ ಸ್ಥಿತಿ ಅನ್ನೋದು ಬರಬೇಕಾದ್ರೆ. ಹಾಗೆ ಇದು ಹೃದಯದ ತನಕ ಮನಸ್ಸಿನ ಹರಿವು ಅನ್ನೋದು ಎಲ್ಲ ಜೀವಿಗಳಿಗೂ ಕೂಡ ಸಹಜವಾಗಿ ಬಂದ್ಬಿಡುವಂಥದ್ದು, ಎಲ್ಲ ಮನುಷ್ಯರಿಗೂ ಬರುವಂಥದ್ದು. ಆದರೆ ಅದನ್ನು ಮೀರಿ ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಶೇಷವಾದ ತಪಸ್ಸೇ ಬೇಕು, ಗುರುವಿನ ಮಾರ್ಗದರ್ಶನ ಬೇಕು. ಆ ಹಾದಿಯಲ್ಲಿ ಹೋಗಿ ಪಳಗಿರುವಂಥವರು ನಮಗೆ ಮಾರ್ಗದರ್ಶನ ಮಾಡಿದ್ರೆ ಅದನ್ನು ಸಾಧಿಸೋದಕ್ಕೆ ಸಾಧ್ಯ. ಆದ್ದರಿಂದ ಅದನ್ನು ನೀವು ಎಲ್ಲ ಮರೆತುಕೊಂಡಿದ್ದೀರಾ, ಅದನ್ನು ನಾನು ಜ್ಞಾಪಿಸ್ಕೊಡ್ತೀನಿ, ಅದಕ್ಕೆ ಕ್ರಮವೇನು ಅಂತ ಹೇಳ್ತೀನಿ ಅಂತ ಹೇಳಿಬಿಟ್ಟು ಗುರುಗಳಾದವರು ಅದನ್ನು ತಿಳಿಸುವಂಥದ್ದು. ಇನ್ನೊಂದು ವಿಷಯ ಶ್ರೀರಂಗ ಮಹಾಗುರುಗಳು ಹೇಳಿದರು, ಸಮಾಧಿಯ ವರ್ಣನೆಯನ್ನು ಯಥಾವತ್ತಾದ ವರ್ಣನೆಯನ್ನು ಮಾಡಿದ್ರೆ ಜನಗಳು ಹೆದರ್ಕೊಂಡ್ಬಿಡೋದು ಉಂಟು ಅಂತ ಅಂದ್ಬಿಟ್ಟು. ಹೇಗೆ ಅಂತ ಹೇಳಿದ್ರೆ ಅದನ್ನು ಯಾವ ರೀತಿ ಹೇಳ್ತೀವಿ ಅನ್ನೋದ್ರ ಬಗ್ಗೆ ಅನ್ನೋದನ್ನು ಅದು ಅವಲಂಬಿಸಿದೆ. ಉದಾಹರಣೆಗೆ ಸಮಾಧಿ ಸ್ಥಿತಿ ಬಂದರೆ ನೋಡಪ್ಪ, ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಯಾರು ಮುಟ್ಟಿದ್ರೂ ಗೊತ್ತಾಗೋದಿಲ್ಲ ಅಂತ ಹೀಗೆಲ್ಲ ಹೇಳಿಬಿಟ್ರೆ, ಅಯ್ಯೋ ಹೌದಾ, ಆ ಥರ ಸ್ಥಿತಿ ನನಗೆ ಬೇಡಪ್ಪ ಅಂತ ಅಂದ್ಕೊಂಡ್ರೆ, ಅಲ್ಲಯ್ಯ ನೀನು ದಿವಸ ನಿದ್ದೆ ಮಾಡುವಾಗಲೂ ಇನ್ನೇನಾಗುತ್ತೆ, ನಿದ್ದೆ ಮಾಡ್ತಿರೋ ಕಣ್ಣು ಕಾಣಿಸುತ್ತಾ, ಕಿವಿ ಕೇಳಿಸುತ್ತಾ, ಯಾರು ಮುಟ್ಟಿದ ತಕ್ಷಣ ಗೊತ್ತಾಗ್ಬಿಡುತ್ತಾ ಅಂತಂದರೆ ಓ ಹೌದು ಹೌದು ಅಂತ ಅಂದ್ಕೊಳ್ತಾನೆ. ಹೀಗೆ ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಇದ್ದ ಪಕ್ಷದಲ್ಲಿ ಅದನ್ನು ಕೇಳಿ ಹೆದರ್ಕೊಂಡ್ಬಿಡುವಂಥದ್ದೇ ಉಂಟು. ಸೊ ಹೀಗೆಲ್ಲ ಆಗಬಹುದು. ಆದರೆ ಯಾವುದನ್ನೂ ಕೂಡ ಅಳೆಯಬೇಕಾದರೆ ಅದರಿಂದ ನಮಗೆ ಆಗುವಂತಹ ಲಾಭವೇನು ಅನ್ನೋದನ್ನು ಗಮನಿಸುವಂತಹದ್ದು. ಇದರಲ್ಲಿ ಆಗುವಂತಹ ಲಾಭ ಏನು ಅಂತ ಹೇಳಿದ್ರೆ ಇದುವೇ ಆತ್ಮಲಾಭ. ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಆತ್ಮಲಾಭಾತ್ ನಾಪರೋ ಲಾಭ ಅಂತಂದ್ಬಿಟ್ಟು ಹೇಳುವಂಥದ್ದು ಉಂಟು. ಹಾಗೆ ಆತ್ಮಲಾಭಕ್ಕಿಂತಲೂ ದೊಡ್ಡ ಲಾಭ ಇನ್ನೊಂದಿಲ್ಲ. ಜೀವನದಲ್ಲಿ ನಾನು ಇದನ್ನು ಗಳಿಸ್ದೆ, ಅದನ್ನು ಸಂಪಾದಿಸಿದೆ, ಅದನ್ನು ಪಡ್ಕೊಂಡೆ ಅಂತಂದ್ಬಿಟ್ಟು ಯಾವ್ಯಾವ್ದ್ರ ಬಗ್ಗೆನೋ ಎಲ್ಲ ಹೇಳ್ಬೋದು. ಅದನ್ನೆಲ್ಲಾನು ಪಡೆದು ಕೊನೆಗೆ ನನ್ನನ್ನೇ ನಾನು ಅರಿತುಕೊಳ್ಳಲಿಲ್ಲ, ನನ್ನನ್ನೇ ನಾನು ಪಡೆದುಕೊಳ್ಳಲಿಲ್ಲ ಅಂತ ಆಗ ಪಕ್ಷದಲ್ಲಿ ಅದಕ್ಕಿಂತಲೂ ಶೋಚನೀಯವಾದ್ದು ಮತ್ತೊಂದಿಲ್ಲ ಅಂತ ಜ್ಞಾನಿಗಳು ಹೇಳ್ತಾರೆ. ಆದ್ದರಿಂದ ಸ್ವಸ್ವರೂಪವನ್ನು ನಾವು ಪಡೆದುಕೊಳ್ಳುವಂತಹದ್ದು, ಸ್ವಾನಂದವನ್ನು, ಆತ್ಮಾನಂದವನ್ನು ಪಡೆದುಕೊಳ್ಳುವಂತಹದ್ದು ಇದಕ್ಕಿಂತಲೂ ದೊಡ್ಡದಾದ ಜೀವನದಲ್ಲಿ ಇನ್ಯಾವುದೂ ಇಲ್ಲ.
ಇಂತಹ ಒಂದು ಬ್ರಹ್ಮಾನಂದವೇನೇ ಮೈತಾಳಿ ಬಂದರೆ ಹೇಗೋ ಹಾಗಿದ್ದಂತಹ ಶ್ರೀರಂಗ ಮಹಾಗುರುಗಳು ಅದಕ್ಕೆ ಮಾರ್ಗವನ್ನು ಕೂಡ ಉಪದೇಶ ಮಾಡಿ ನಾಲ್ಕಾರು ಮಂದಿ ಅಂತಹ ಸ್ಥಿತಿಯನ್ನು ಕೂಡ ಪಡೆಯುವ ಮಾರ್ಗದರ್ಶನವನ್ನು ಅವರು ಮಾಡಿದರು. ಹೀಗೆ ಯೋಗದ ತುತ್ತ ತುದಿ ಅನ್ನೋದು ಏನಿದೆಯೋ ಅದು ಪಡೆಯೋದಕ್ಕೆ ಅತ್ಯಂತ ಕಷ್ಟತಮವಾದದ್ದು ಜೀವನದಲ್ಲಿ. ಆದರೂ ಕೂಡ it's worth all the effort ಅಂತ ಹೇಳಿಬಿಟ್ಟು ಅಷ್ಟು ದೊಡ್ಡದಾದ ಸಾಧಿಸೋದಕ್ಕೆ ಇಷ್ಟು ಕಷ್ಟಪಟ್ಟರೂ ಕೂಡ ಅದು ಸಾರ್ಥಕವೇ ಅನ್ನುವಂಥದ್ದನ್ನು ಅನುಭವಕ್ಕೆ ಬರುವಂತೆ, ಅನುಭವಕ್ಕೆ ಗೋಚರವಾಗುವಂತೆ ಮಾಡಿದಂಥವರು ಶ್ರೀರಂಗ ಮಹಾಗುರುಗಳು. ಮತ್ತು ಯಾವುದರ ಬಗ್ಗೆ ಯತ್ ಸೌಖ್ಯಾಂಬುಧಿ ಲೇಷ ಲೇಷತ ಇಮೇ ಶಕ್ರಾದಯೋ ನಿರ್ವೃತಾಹ ಅಂತ ಹೇಳಿ ಇಂದ್ರಾದಿಗಳ ಸುಖವೂ ಕೂಡ ಆ ದೊಡ್ಡ ಸೌಖ್ಯ ರಾಶಿಯಲ್ಲಿ, ಸೌಖ್ಯ ಸಮುದ್ರದಲ್ಲಿ ಯಾವುದೋ ಕೆಲವು ಬಿಂದುಗಳು ಅಷ್ಟೇ. ಇಂದ್ರದ ಸುಖ ಅನ್ನುವಂಥದ್ದು ಕೂಡ ಅಷ್ಟು ಕಡಿಮೆಯಾದದ್ದು ಅಂತ ಹೇಳುವಂಥದ್ದು. ತೈತ್ತಿರಿಯೋಪನಿಷತ್ತಿನಲ್ಲಿ ಆನಂದ ಮೀಮಾಂಸಾ ಅಂತ ಹೇಳಿ ಪ್ರಪಂಚದಲ್ಲಿ ಯಾವುದು ಅತ್ಯಂತ ದೊಡ್ಡ ಸುಖ ಅನ್ನೋದನ್ನೆಲ್ಲ ತೋರಿಸ್ಕೊಟ್ಟಿದೆಯೋ ಅಂತಹ ಅತ್ಯಂತ ಶ್ರೇಷ್ಠವಾದಂತಹ ಸುಖ ಯಾವುದಿದೆಯೋ ಅದನ್ನು ತೋರಿಸಿಕೊಡುವಂತಹ ಈ ಯೋಗವಿದ್ಯೆ ಅನ್ನುವಂತಹದ್ದು ಪ್ರತಿಯೊಬ್ಬ ಜೀವಿಯ ಕರ್ತವ್ಯ. ಶ್ರೀರಂಗ ಮಹಾಗುರುಗಳು ಆತ್ಮಸುಖ ಅನ್ನೋದು ಪ್ರತಿಯೊಬ್ಬ ಜೀವಿಯ ಹಕ್ಕು ಅಂತ ಹೇಳ್ತಾ ಇದ್ರು. 18 ವರ್ಷಕ್ಕೆ ನಮಗೆ ವೋಟ್ ಮಾಡೋದಕ್ಕೆ ಹಕ್ಕು ಬೇಕು, ಹಕ್ಕು ಬರಬೇಕು ಅಂತ ಅಂದ್ಬಿಟ್ಟು ಯಾವ ರೀತಿ ಡಿಮ್ಯಾಂಡ್ ಮಾಡೋದಾಗತ್ತೋ ಹೀಗೆ ಆತ್ಮಸುಖವನ್ನು ಪಡೆಯುವಂಥದ್ರ ಬಗ್ಗೆಯೂ ಕೂಡ ಪ್ರತಿಯೊಬ್ಬ ಜೀವಿಯು ಡಿಮ್ಯಾಂಡ್ ಮಾಡಿ ಪಡ್ಕೊಳ್ಬೇಕಾದಂಥದ್ದು ಅಷ್ಟು ಮುಖ್ಯವಾದದ್ದು ಇದು ಅಂತ ಹೇಳಿ ಅದರ ಬಗ್ಗೆ ಹೇಳ್ತಾ ಇದ್ರು. ಹೀಗೆ ನಾವು ಯೋಗದ ಒಂದು ಶ್ರೇಷ್ಠತೆಯನ್ನು ಅರಿತುಕೊಂಡು ಅದರ ಆ ಸಮಾಧಿ ಸ್ಥಿತಿಯ ಒಂದು ಹಿರಿಮೆಯನ್ನು ಕೂಡ ಹೀಗೆ ಅರಿತುಕೊಳ್ಳೋದಾಗಿದೆ. ಎಲ್ಲರಿಗೂ ನಮಸ್ಕಾರ.